ರಾತ್ರಿಯ ಗೀತೆಗಳು, ಅಕ್ಟೋಬರ್ ಇಪ್ಪತ್ತ್ಮೂರು. ಪ್ರಿಯರೇ, ನೀವಾದರೂ ನಿಮಗಿರುವ ಅತಿ ಪರಿಶುದ್ಧವಾದ ನಂಬಿಕೆಯ ಮೇಲೆ ನಿಮ್ಮನ್ನು ನೀವೇ ಕಟ್ಟಿಕೊಂಡು ಪರಿಶುದ್ಧಾತ್ಮದಲ್ಲಿ ಪ್ರಾರ್ಥಿಸಿರಿ. ಯೂದ ಪತ್ರಿಕೆ ಒಂದು ಇಪ್ಪತ್ತು. ಕೆಲವರಿಗೆ ಯಾವುದೇ ಸಮಯದಲ್ಲಿ ಪ್ರಾರ್ಥನೆಯು ಜಿಗುಪ್ಸೆಗೊಳಿಸುವ ಬೇಸರದ ಸಂಗತಿಯಾಗಿದೆ. ಆದರೆ ನಿಜವಾದ ಕ್ರೈಸ್ತರಿಗೆ ಪ್ರಾರ್ಥನೆಯು ದೇವರ ಮಹತ್ತರವಾದ ಆಶೀರ್ವಾದಗಳಲ್ಲಿ ಒಂದಾಗಿದೆ. ಆತನ ಕರುಣೆಯನ್ನು ಪಡೆಯಲು ಪರಲೋಕದ ಕೃಪೆಯ ಸಿಂಹಾಸನವನ್ನು ಸಮೀಪಿಸುವ ಸವಲತ್ತಾಗಿದೆ ಮತ್ತು ಅಗತ್ಯವಿರುವ ಪ್ರತಿಯೊಂದು ಸಮಯದಲ್ಲೂ ಸಹಾಯವನ್ನು ಪಡೆದುಕೊಳ್ಳುವ ಕೃಪೆಯ ಒಂದು ಸವಲತ್ತಾಗಿದೆ. ಆದರೆ ಕೆಲವರು ಅದರ ಮೌಲ್ಯವನ್ನು ಹೆಚ್ಚು ಗೌರವಿಸುವುದಿಲ್ಲ. ಈ ಆಶೀರ್ವದಿಸಲ್ಪಟ್ಟ ಪ್ರಾರ್ಥನೆಯ ಸವಲತ್ತು ಕರ್ತನ ಕುಟುಂಬಕ್ಕೆ ಸೇರಿದೆ, ಏಕೆಂದರೆ ಅವರು ಆತನವರಾಗಿದ್ದಾರೆ ಮತ್ತು ಅವರ ಪರವಾಗಿ ಬೇಡಿಕೊಳ್ಳುವಾತನು ಅವರ ವಿಮೋಚಕನ ಮೂಲಕ ದೇವರೊಂದಿಗೆ ನಿರಂತರವಾಗಿ ಐಕ್ಯವಾಗಿರಲು ಸಾಧ್ಯವಾಗುತ್ತದೆ. ರೀಪ್ರಿಂಟ್ ನಾಲ್ಕು ಸಾವಿರದ ನಾನ್ನೂರ ಹತ್ತೊಂಬತ್ತು.
ನಮಸ್ಕಾರ, ಇಂದಿನ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಜೂಡ್ ಟ್ವೆಂಟಿರ ವಚನ, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹಳೆಯ ಬರಹ ಇದೆ, ರೀಪ್ರಿಂಟ್ ಫೋರ್ ಫೋರ್ ಒನ್ ನೈನ್ ಅಂತ, ಆ ಅದರ ಬಗ್ಗೆ ಮಾತಾಡೋಣ.
ಹ್ಮ್ ಹ್ಮ್
ಈ ಮೂಲಗಳ ಪ್ರಕಾರ ನೋಡಿ, ಕೆಲವರಿಗೆ ಪ್ರಾರ್ಥನೆ ಅಂದ್ರೆ ಸ್ವಲ್ಪ ಕಷ್ಟ ಅನಿಸ್ಬಹುದು.
ಹೌದು, ಅದು ನಿಜ.
ಆದ್ರೆ ಬೇರೆಯವರಿಗೆ ಇದೇ ಒಂದು ದೊಡ್ಡ ವರ ಅಂತಾನೂ ಹೇಳಲಾಗುತ್ತೆ. ಹಾಗಿದ್ರೆ ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಪ್ರಾರ್ಥನೆಯನ್ನ ಒಂದು ಬರೀ ಕರ್ತವ್ಯ ಅಂತ ನೋಡೋದಕ್ಕಿಂತ ಈ ಮೂಲಗಳು ಅದನ್ನ ಯಾಕೆ ಒಂದು ವಿಶೇಷ ಸುಯೋಗ, ಒಂದು ಆಶೀರ್ವಾದ ಅಂತ ಅಷ್ಟು ಪ್ರಾಮುಖ್ಯವಾಗಿ ಪರಿಗಣಿಸ್ತವೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಸರಿ, ಖಂಡಿತ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಜೂಡ್ ಟ್ವೆಂಟಿ ಹೀಗೆ ಹೇಳುತ್ತೆ: ಆದರೆ ಪ್ರಿಯರೇ, ನಿಮ್ಮ ಅತಿ ಪರಿಶುದ್ಧವಾದ ನಂಬಿಕೆಯಲ್ಲಿ ನಿಮ್ಮನ್ನು ನೀವು ವೃದ್ಧಿ ಮಾಡಿಕೊಳ್ಳುತ್ತಾ ಪವಿತ್ರಾತ್ಮನಲ್ಲಿ ಪ್ರಾರ್ಥನೆ ಮಾಡಿರಿ.
ಹೌದು,
ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂದ್ರೆ, ನಂಬಿಕೆಯನ್ನ ಬೆಳೆಸೋದಕ್ಕೂ ಪ್ರಾರ್ಥನೆಗೂ ಒಂದು ನೇರವಾದ ಸಂಬಂಧ ಕಲ್ಪಿಸಲಾಗಿದೆ ಅಲ್ವಾ?
ಖಂಡಿತ ಖಂಡಿತ. ಇದು ತುಂಬಾ ಆ, ಮುಖ್ಯವಾದ ಪಾಯಿಂಟ್ ಅಂದ್ರೆ ಪ್ರಾರ್ಥನೆ ಅನ್ನೋದು ಕೇವಲ ಏನು ಕೇಳ್ಕೊಳ್ಳೋದಲ್ಲ. ಹ್ಮ್
ಅದು ನಂಬಿಕೆಯನ್ನ ನಿಜವಾಗ್ಲೂ ಬಲಪಡಿಸುವ ಒಂದು ಕ್ರಿಯೆ ಅಂತೆ ಜೂಡ್ ಹೇಳ್ತಿದ್ದಾರೆ.
ಹೌದು.
ಆ ಪವಿತ್ರಾತ್ಮನಲ್ಲಿ ಪ್ರಾರ್ಥಿಸುವುದು ಹೇಗೆ ನಂಬಿಕೆಯನ್ನ ವೃದ್ಧಿಪಡಿಸುತ್ತೆ ಅಥವಾ ಕಟ್ಟುತ್ತೆ ಅನ್ನೋದು ಅದು ಸ್ವಲ್ಪ ಯೋಚಿಸಬೇಕಾದ ವಿಷಯ.
ಹ್ಮ್
ಬಹುಶಃ ಇದು ದೇವರ ಚಿತ್ತಕ್ಕೆ ಅನುಗುಣವಾಗಿ, ಅಂದ್ರೆ ಆತನ ಬಲದಿಂದ ಪ್ರಾರ್ಥಿಸುವುದನ್ನೇ ಸೂಚಿಸ್ತಿರ್ಬೋದು.
ಓಕೆ.
ಹಾಗಾದ್ರೆ ಆ ನಂಬಿಕೆಯಲ್ಲಿ ವೃದ್ಧಿಯಾಗುವುದು ಅನ್ನೋದಕ್ಕೂ ಮತ್ತೆ ಆ reprint four four one nine ಇದೆಯಲ್ಲ,
ಹ್ಮ್ Reprint four four one nine.
ಅದು ಹೇಳುವ ಪ್ರಾರ್ಥನೆ ಒಂದು ಶ್ರೇಷ್ಠ ಆಶೀರ್ವಾದ ಅನ್ನೋದಕ್ಕೂ ಏನಾದರೂ ಸಂಬಂಧ ಇದೆಯಾ?
ಹ್ಮ್ ಹ್ಮ್
ಆ ರೀಪ್ರಿಂಟ್ ಪ್ರಾರ್ಥನೆಯನ್ನ ಹೇಗೆ ನೋಡುತ್ತೆ?
ಹೌದು, ಖಂಡಿತವಾಗಿಯೂ ಸಂಬಂಧ ಇದೆ. ನೋಡಿ, Reprint four four one nine ಪ್ರಾರ್ಥನೆಯನ್ನ ದೇವರ ಅತ್ಯಂತ ದೊಡ್ಡ ವರಗಳಲ್ಲಿ, ಆಶೀರ್ವಾದಗಳಲ್ಲಿ ಒಂದು ಅಂತ ಒತ್ತಿ ಒತ್ತಿ ಹೇಳುತ್ತೆ.
ಓ.
ಇದು ಇದು ಬರೀ ಮಾತುಗಳಲ್ಲ, ಬದಲಿಗೆ ಸ್ವರ್ಗೀಯ ಕೃಪಾಸನ ಅಂತಾರಲ್ಲ, ಅಂದ್ರೆ ದೇವರ ಅನುಗ್ರಹ, ಆತನ ಸಹಾಯ ನೇರವಾಗಿ ಸಿಗುವ ಆ ಒಂದು ಸ್ಥಳ, ಅದನ್ನ ಸಮೀಪಿಸೋದು.
ಕೃಪಾಸನ, ಹೌದು.
ಹಾಗೆ ಸಮೀಪಿಸಿ ಕರುಣೆ ಮತ್ತೆ ಅಗತ್ಯ ಇರೋ ಸಮಯದಲ್ಲಿ ಸಹಾಯವನ್ನ ಪಡ್ಕೊಳ್ಳೋ ಒಂದು ನಿಜವಾದ ಸುಯೋಗ, ಒಂದು ವಿಶೇಷ ಅವಕಾಶ ಅಂತ ಅದು ವಿವರಿಸುತ್ತೆ.
ಕೃಪಾಸನವನ್ನ ಸಮೀಪಿಸುವುದು ಅಂದ್ರೆ ದೇವರ ಸಹಾಯವನ್ನ ನೇರವಾಗಿ ಪಡೆಯುವ ಅವಕಾಶ. ಹಾಗಾದ್ರೆ ಈ ರೀಪ್ರಿಂಟ್ ಪ್ರಕಾರ ಈ ಅವಕಾಶದ ಮೌಲ್ಯ, ಅಬ್ಬಾ, ಅದು ಎಷ್ಟು ಮಹತ್ವದ್ದು!
ಹೌದು.
ಇದು ಕೇವಲ ಒಂದು ಆ ಧಾರ್ಮಿಕ ಆಚರಣೆಗಿಂತ ಖಂಡಿತ ಮಿಗಿಲಾದದು ಅಂತ ಅನಿಸುತ್ತೆ ನನಗೆ.
ಹೌದು ಹೌದು ಖಂಡಿತವಾಗಿಯೂ ಅದರ ಮೌಲ್ಯವನ್ನ ಅತಿಯಾಗಿ ಅಂದಾಜು ಮಾಡಕ್ಕೇ ಆಗಲ್ಲ ಅಂತ ಆ ಮೂಲದಲ್ಲಿ ಸ್ಪಷ್ಟವಾಗಿ ಹೇಳಿದೆ ನೋಡಿ.
ಓ, ಹಾಗಾ?
ಯಾಕೆ ಅಂದ್ರೆ ಈ ಸುಯೋಗಗಳು, ಈ ಅವಕಾಶಗಳು ಭಗವಂತನ ಕುಟುಂಬಕ್ಕೆ ಮಾತ್ರ ಸೇರಿದ್ದು ಅಂತಲೂ ಅದು ಹೇಳತ್ತೆ.
ಕುಟುಂಬಕ್ಕೆ ಮಾತ್ರ.
ಹೌದು, ಅಂದ್ರೆ ಅವರು ಆತನಿಗೆ ಸೇರಿದವರಾಗಿರೋದ್ರಿಂದ ತಮ್ಮ ಮಹಾನ್ ವಿಮೋಚಕನ ಮೂಲಕ, ಅಂದ್ರೆ ಮಧ್ಯಸ್ಥಿಕೆ ವಹಿಸಿ ಅವರನ್ನ ದೇವರಿಗೆ ಹತ್ರ ತರುವ ಆ ವ್ಯಕ್ತಿ,
ಹ್ಮ್ ವಿಮೋಚಕ.
ಆತನ ಮೂಲಕ ನಿರಂತರವಾಗಿ ದೇವರನ್ನ ಸಂಪರ್ಕಿಸುವ ಈ ವಿಶೇಷವಾದ ಅವಕಾಶವನ್ನು ಅವರು ಹೊಂದಿದ್ದಾರೆ ಅಂತ.
ಹಾ ಹಾ ಅಂದ್ರೆ ಈ ರೀಪ್ರಿಂಟ್ ಪ್ರಕಾರ ಇದು ಎಲ್ಲರಿಗೂ ಸಿಗುವ ಒಂದು ಸಾಮಾನ್ಯ ಅವಕಾಶ ಅಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಒಂದು ನಿರ್ದಿಷ್ಟ ಸಂಬಂಧದ ಆಧಾರದ ಮೇಲೆ ಆ ವಿಮೋಚಕನ ಮೂಲಕ ಸಿಗುವ ಒಂದು ಸ್ಪೆಷಲ್ ಎಂಟ್ರಿ ಇದ್ದ ಹಾಗೆ.
ಹೌದು, ಒಂದು ವಿಶೇಷ ಪ್ರವೇಶ.
ಇದು ಇದು ಜೂಡ್ ಹೇಳಿದ ನಂಬಿಕೆಯಲ್ಲಿ ವೃದ್ಧಿಯಾಗೋದಕ್ಕೆ ಹೇಗೆ ಹೊಂದಿ ಹೇಗೆ ಹೊಂದಿಕೊಳ್ಳುತ್ತೆ?
ಹ್ಮ್ ಒಳ್ಳೆ ಪ್ರಶ್ನೆ. ಇಲ್ಲೇ ನೋಡಿ, ಈ ಎರಡೂ ಮೂಲಗಳ ನಡುವಿನ ಒಂದು ಆಮ್, ಹೊಂದಾಣಿಕೆ ಕಾಣೋದು.
ಹ್ಮ್
ಜೂಡ್ ಇಪ್ಪತ್ತರಲ್ಲಿ ಹೇಳದ ಹಾಗೆ ನಂಬಿಕೆಯಲ್ಲಿ ವೃದ್ಧಿಯಾಗುತ್ತಾ ಪವಿತ್ರಾತ್ಮನಲ್ಲಿ ಪ್ರಾರ್ಥನೆ ಮಾಡೋದ್ರಿಂದಲೇ Reprint four four one nine ವಿವರಿಸುವ ಆ ಕೃಪಾಸನವನ್ನ ಸಮೀಪಿಸುವ ಸುಯೋಗ ಸಾಧ್ಯವಾಡುತ್ತೆ ಅನ್ನೋ ಅರ್ಥ ಬರುತ್ತೆ.
ಹೌದು. ಓ.
ಅಂದ್ರೆ ನಂಬಿಕೆಯ ಬೆಳವಣಿಗೆಯೇ ಈ ವಿಶೇಷ ಪ್ರವೇಶಕ್ಕೆ ದಾರಿ ಮಾಡಿಕೊಡುತ್ತೆ ಅಂತ. ಪ್ರಾರ್ಥನೆಯು ನಂಬಿಕೆಯನ್ನ ಕಟ್ಟುತ್ತೆ.
ಸರಿ.
ಮತ್ತು ಆ ನಂಬಿಕೆಯು ದೇವರ ಕೃಪೆಯನ್ನ ಪಡೀಲಿಕ್ಕೆ ಬಾಗಿಲು ತೆರೆಯುತ್ತೆ.
ಓ, ಈಗ ಸ್ಪಷ್ಟವಾಯಿತು. ಹಾಗಾದ್ರೆ ಈ ಎರಡು ಮೂಲಗಳ ಒಟ್ಟು ಚಿತ್ರಣವನ್ನ ನೋಡಿದ್ರೆ ಪ್ರಾರ್ಥನೆ ಅನ್ನೋದು ಕೇವಲ ನಾವು ಮಾಡ್ಲೇಬೇಕಾದ ಒಂದು ಕರ್ತವ್ಯ ಅಲ್ಲ.
ಖಂಡಿತ ಅಲ್ಲ.
ಅದಕ್ಕಿಂತ ಹೆಚ್ಚಾಗಿ ದೇವರ ಜೊತೆ ಒಂದು ವೈಯಕ್ತಿಕವಾದ ಸಂಪರ್ಕ ಸಾಧಿಸೋಕೆ, ಕಷ್ಟದ ಸಮಯದಲ್ಲಿ ಕರುಣೆ, ಸಹಾಯ ಇದನ್ನೆಲ್ಲ ನೇರವಾಗಿ ಆತನಿಂದಲೇ ಪಡ್ಕೊಳ್ಳೋಕೆ ಇರೋ ಒಂದು ಅಮೂಲ್ಯವಾದ ವಿಶೇಷವಾದ ಅವಕಾಶ.
ಹೌದು, ನಿಖರವಾಗಿ ಅದೇ ಪಾಯಿಂಟ್. ಮತ್ತು ಈ ಅವಕಾಶ, ಈ ನೇರ ಸಂಪರ್ಕ ಇದೆಯಲ್ಲ, ಇದು ವಿಶೇಷವಾಗಿ ತಮ್ಮ ವಿಮೋಚಕನ ಮೂಲಕ ದೇವರಿಗೆ ಪ್ರವೇಶ ಹೊಂದಿರುವ ಆ ವಿಶ್ವಾಸಿಗಳಿಗೆ ಮಾತ್ರ ಲಭ್ಯವಿದೆ ಅಂತ ಈ ಮೂಲಗಳು ಒತ್ತಿ ಹೇಳ್ತವೆ.
ಹ್ಮ್ ಹ್ಮ್
ಇದು ಪ್ರಾರ್ಥನೆಯನ್ನ ಒಂದು ಅತ್ಯಂತ ಪರ್ಸನಲ್, ಅಂದ್ರೆ ವೈಯಕ್ತಿಕ ಮತ್ತು ಆ ಸಂಬಂಧ ಆಧಾರಿತ ಅನುಭವವನ್ನಾಗಿ ಮಾಡುತ್ತೆ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಅರ್ಥವೇನು ಅಂತ ಯೋಚಿಸಿದ್ರೆ ಈ ಮೂಲಗಳು ಪ್ರಾರ್ಥನೆಯನ್ನ ನೋಡೋ ದೃಷ್ಟಿಕೋನವೇ ತುಂಬಾ ವಿಭಿನ್ನವಾಗಿದೆಯಲ್ವಾ?
ಹೌದು ಹೌದು.
ಕೇವಲ ಒಂದು ಧಾರ್ಮಿಕ ಕ್ರಿಯೆ ಅನ್ನೋದಕ್ಕಿಂತ ಅದು ನಮ್ಮ ನಂಬಿಕೆಯನ್ನ ಕ್ರಿಯಾಶೀಲವಾಗಿ ಹೇಗೆ ರೂಪಿಸುತ್ತೆ ಮತ್ತು ದೇವರೊಂದಿಗೆ ಒಂದು ಆಳವಾದ ವೈಯಕ್ತಿಕ ಸಂಬಂಧವನ್ನ ಅದು ಹೇಗೆ ಸಾಧ್ಯವಾಗಿಸುತ್ತೆ ಅನ್ನೋದೇ ಇಲ್ಲಿರೋ ಮುಖ್ಯವಾದ ಒಳನೋಟ ಅಂತ ಅನ್ಸುತ್ತೆ.
ಹ್ಮ್ ಹೌದು, ಅದೇ ಮುಖ್ಯ ಸಾರಾಂಶ.
ಹಾಗಾಗಿ ಈ ಮೂಲಗಳು ಹೇಳೋ ಹಾಗೆ ಪ್ರಾರ್ಥನೆಯನ್ನ ನಾವು ಕೇವಲ ಒಂದು ಕರ್ತವ್ಯ ಅಂತ ಭಾವಿಸೋದಕ್ಕಿಂತ ಇದೊಂದು ವಿಶೇಷ ಸುಯೋಗ, ದೇವರ ಜೊತೆ ನೇರವಾಗಿ ಮಾತಾಡೋಕೆ, ಆತನ ಸಹಾಯ ಪಡ್ಕೊಳ್ಳೋಕೆ ಇರೋ ಒಂದು ದಾರಿ ಅಂತ ನೋಡಿದ್ರೆ ಅದ್ ನಮ್ಮ ದೈನಂದಿನ ಅನುಭವವನ್ನ ಹೇಗೆ ಬದಲಾಯಿಸಬಹುದು
ಹಾ ಖಂಡಿತ ಬದಲಾಯಿಸಬಹುದು.
ಅಲ್ವಾ? ಇದು ನಾವೆಲ್ಲ ಯೋಚಿಸಬೇಕಾದ ವಿಷಯ. ಸರಿ, ನಮ್ಮ ಇಂದಿನ ಆಳವಾದ ಅಧ್ಯಯನ ಇಲ್ಲಿಗೆ ಮುಕ್ತಾಯ.
ಹ್ಮ್
ಮುಂದಿನ ಬಾರಿ ಮತ್ತೆ ಭೇಟಿಯಾಗೋಣ.
ಖಂಡಿತ.